ಬಿಗ್‌ಬಾಸ್ ಸೀಸನ್-10ರಿಂದ ಆಚೆ ಬಂದಿರೋ ಬೆಂಕಿ ಕ್ಯಾಂಡಿಡೇಟ್ ತನಿಷಾ ಕುಪ್ಪಂದ ಮತ್ತೆ ಸೋಶಿಯಲ್ ಲೈಫ್‌ನಲ್ಲಿ ಬ್ಯುಸಿಯಾಗ್ತಿದ್ದಾರೆ. ಒಂದು ಹೊಸ ಆಲೋಚನೆಯೊಂದಿಗೆ ಬಂದಿರೋ ತನಿಷಾ ಖುಷಿಯಿಂದಲೇ ಫ್ರ್ಯಾಂಚೈಸಿ ಬ್ರಿಗೇಡ್ ಅರ್ಪಿಸಿರೋ ಬ್ಯುಸಿನೆಸ್ ಬ್ರಿಗೇಡ್ ಎಕ್ಸ್ ಪೋನಲ್ಲಿ ಭಾಗಿಯಾದ್ರು. ಬೆಂಗಳೂರಿನ ಲಲಿತ್ ಅಶೋಕ್ ಹೋಟೆಲ್‌ನಲ್ಲಿ ನಡೆದ ಬಿಗ್ ಇವೆಂಟ್ ಉದ್ಘಾಟನಾ ಸಮಾರಂಭದಲ್ಲಿ ತನಿಷಾ ತಾವು ಭಾಗಿಯಾಗಿರೋ ಸಡಗರ ಹಂಚಿಕೊಂಡ್ರು. 50ಕ್ಕೂ ಹೆಚ್ಚು ಬ್ರ್ಯಾಂಡ್ ಹಾಗೂ ಸಾವಿರಕ್ಕೂ ಹೆಚ್ಚು ಬ್ಯುಸಿನೆಸ್ ಸರ್ಕಲ್‌ಗಳನ್ನ ಹೊಂದಿರೋ ಈ ಎಕ್ಸ್ ಪೋ ಯಶಸ್ವಿಯಾಗಿ ರೀಚ್ ಆಯ್ತು.
ಬಿಸ್ನೆಸ್ ಬ್ರಿಗೇಡ್ ಎಕ್ಸ್ಪೋ ಇಲ್ಲಿ ಮಲ್ಟಿಪಲ್ ಬ್ರ್ಯಾಂಡ್ಸ್ ಬಂದಿದೆ. ಅವರ ಒಂದು ಫ್ರಾಂಚೈಸಿ ವಿಚಾರವಾಗಿ ಮಾತಾಡೋದಕ್ಕೆ, ಎಕ್ಸ್ಪ್ಲೈನ್ ಮಾಡೋದಕ್ಕೆ ತುಂಬ ಫುಡ್ ಇಂಡಸ್ಟ್ರಿ ಅವ್ರು ಜಾಸ್ತಿ ಇದ್ದಾರೆ. ಆ್ಯಂಡ್ ನಮ್ಮದು ಒಂದು ರೆಸ್ಟೋರೆಂಟ್ ಇರೋದ್ರಿಂದ ಅಪೋಸ್ 93 ಕಿಚನ್ದು ಒಂದು ಡೀಟೇಲ್ಸ್ ಕೂಡ ನೀವು ನೋಡಬಹುದು. ಎನಿಬಡಿ who is interested ಬಂದು ನೀವೇನು ಅಪೋಸ್ 93 ಕಿಚನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಡೀಟೇಲ್ಸ್ ಸೂರ್ಯ ಅವ್ರು ಕೊಡ್ತಾರೆ ಅಥವಾ ಸ್ಟಾಲಲ್ಲಿ ಕೊಡ್ತಾರೆ, ತೊಗೊಳ್ಬಹುದು. ಆ್ಯಂಡ್ ಹೊಸದಾಗಿ ಹೇಳಬೇಕು ಅಂತಂದರೆ ಈಗ ಕುಪ್ಪಂಡಾಸ್ ಅನ್ನುವಂಥ ಒಂದು ಬ್ರ್ಯಾಂಡ್ನ ನಾವು ಲಾಂಚ್ ಮಾಡ್ತಾ ಇದ್ದೀವಿ. It's totally about silver jewellery. ಸದ್ಯಕ್ಕೆ ಸಿಲ್ವರ್ ಜ್ಯುವೆಲ್ರಿನ ನಾವು ಲಾಂಚ್ ಮಾಡ್ತಾ ಇದ್ದೀವಿ and we have more plans. ಇದು ಕಮಿಂಗ್ ಮಂತ್ ಫೆಬ್ ಅಷ್ಟರಲ್ಲಿ ನಮಗೆ ಒಂದು ವಿಜಯನಗರ್ನಲ್ಲಿ ಔಟ್ಲೆಟ್ ಕೂಡ ನಾವು ಓಪನ್ ಮಾಡ್ತೀವಿ. ಬೇಸಿಕ್ಲಿ ಡಿಸೈನ್ಸು, ಜ್ಯುವೆಲ್ರೀಸು, ಆ್ಯಕ್ಚುಲಿ ನಾನು ಬೀಡೆಡ್ ಜ್ಯುವೆಲ್ರೀಸ್ ಮಾಡ್ತಾ ಇದ್ದೆ for my hobby, interest, everything. So ತುಂಬ ಇಷ್ಟ ಇದ್ದಿದ್ರಿಂದ ನಾನು ಇದರಲ್ಲೇ ಏನಾದರೂ ಮಾಡಬೇಕು ಅಂತ we were thinking a lot about it. Before that ನಾವು ಅಪೋಸ್ 93 ಕಿಚನ್ ಓಪನ್ ಮಾಡಿದ್ವಿ. ಆ್ಯಂಡ್ ಫುಡ್ ಬಗ್ಗೆ ಅಷ್ಟೇ ಎಷ್ಟು ಇಂಟ್ರೆಸ್ಟ್ ಇದೆಯೋ ಅಷ್ಟೇ ಇಂಟ್ರೆಸ್ಟ್ ಜ್ಯುವೆಲ್ರಿ ಬಗ್ಗೆನೂ ಇರೋದ್ರಿಂದ we are launching Kuppandas jewellery ನಾವು. Completely silver jewellery for now and imitation jewellery ಕೂಡ ನಾವು ಲಾಂಚ್ ಮಾಡುವಂಥದ್ದು ಪ್ಲ್ಯಾನ್ ಇದೆ. ಇನ್ನೂ ಜಾಸ್ತಿ ಪ್ಲ್ಯಾನ್ಸ್ ಇದೆ. For now it is silver jewellery. ಇದ್ರಲ್ಲಿ ಒಂದು ಅಡ್ವಾಂಟೇಜ್ ಏನಂತಂದರೆ ಆ ಒಂದು ಸಿಲ್ವರ್ ಜ್ಯುವೆಲ್ರಿ ನಿಮ್ಗೆಲ್ಲೂ ಲಾಸ್ ಅಂತ ಆಗಲ್ಲ. ತಗೊಂಡಿರುವಂಥವ್ರು ಯಾರ್ಯಾರು ಪರ್ಚೇಸ್ ಮಾಡ್ತಾರೋ ಅವರು ತಗೊಂಡ್ಮೇಲೆ ಅದನ್ನು ಮತ್ತೆ ನಮಗೆ ವಾಪಸ್ ಕೊಟ್ಟು ಅದಕ್ಕೆ ತಕ್ಕಂಥದ್ದು ಏನಾದರೂ ನಾವು ತೊಗೊಳ್ಬಹುದು. ಅಂದರೆ ಆಸ್ ಕಸ್ಟಮರ್ಸ್ ಬೈಬ್ಯಾಕ್ ಒಂದು ಅದೊಂದು ಆಫರ್ ಥರದ್ದು ಒಂದು ಇರುತ್ತೆ ನಮ್ಮ ಒಂದು ಸ್ಟೋರಲ್ಲಿ. ಸದ್ಯಕ್ಕೆ ರಾಜಾಜಿನಗರ್ನಲ್ಲಿ ಒಂದು ಸ್ಮಾಲ್ ಔಟ್ಲೆಟ್ ಇದೆ, ಸಿಲ್ವರ್ ಟ್ರಿಂಕ್ಲೆಟ್ಸ್. ಅದರಲ್ಲಿ ಒಂದಷ್ಟು ಡಿಸೈನ್ಸ್ ರೆಡಿ ಇದೆ. ಆ್ಯಂಡ್ ಮುಂದೆ ಫೆಬ್ಬಲ್ಲಿ ಲಾಂಚ್ ಆದಮೇಲೆ ಬಹಳಷ್ಟು ತುಂಬ ಎಕ್ಸ್ಕ್ಲೂಸಿವ್ ಡಿಸೈನ್ಸ್ನ ನೀವು ನೋಡ್ಬೋದು. And because it's my brand, I am so happy. ಈ ಒಂದು ಬಿಸ್ನೆಸ್ ಬ್ರಿಗೇಡ್ ಎಕ್ಸ್ಪೋನಲ್ಲಿ ನಂದು ಒಂದು ಸ್ಟಾಲ್ದು ಇದೆ, ಅದರಲ್ಲಿ ಎಲ್ಲನೂ ಡೀಟೇಲ್ಸ್ ಇದೆ, ಎಲ್ಲರೂ ನೋಡಬಹುದು.
ಅದು ಓಪನ್ ಮಾಡಿ, ಅದು ಕೇಕ್ದದು ಈ ಕಡೆ.
ಅದನ್ನ ತೆಗೆದು ಬಿಡ್ಬೋದಿತ್ತು. ಅದನ್ನ ಆ ಕಡೆ ತಿರುಗಿಸಿ ಸೊ that.